ಅಫ್ಜಲ್ಪುರ್ ತಾಲೂಕಿನ ಬಂದರ್ವಾಡ ಗ್ರಾಮದಿಂದ ತೆಗ್ಗಳ್ಳಿ ಸಿರಸಗಿ ಗ್ರಾಮದವರೆಗೆ ಕೆಕೆಆರ್ಡಿಬಿ ಅನುದಾನದಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಸುಧಾರಣೆ ಕಾಮಗಾರಿ ಸಂಪೂರ್ಣ ಕಳಪೆ ಕಾಮಗಾರಿ ನಡೆಯುತ್ತಿದೆ ಎಂದು ರಾಜ್ಯ ಬಿಜೆಪಿ ಒಬಿಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಅವ್ವಣ್ಣ ಮ್ಯಾಕೇರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಸ್ತೆ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ಸದರಿ ರಸ್ತೆಗೆ ಅಂದಾಜು ಪಟ್ಟಿಯಂತೆ ಪೂರ್ಣ ಪ್ರಮಾಣದಲ್ಲಿ ಜಲ್ಲಿ ಹಾಕಿ ಶುದ್ಧೀಕರಣ ಮಾಡದೆ ಡಾಂಬರೀಕರಣ ಮಾಡುತ್ತಿದ್ದು, ಡಾಂಬರು ಕೇವಲ ಒಂದು ಇಂಚು ಹಾಕಲಾಗಿದ್ದು ಸಂಪೂರ್ಣ ಕಳಪೆಯಾಗಿದೆ ಎಂದು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಕೈಯಿಂದ ಅಗೆದರೆ ರಸ್ತೆ ಹಾಕಿದ ಡಾಂಬರು ಮಿಶ್ರಿತ ಜಲ್ಲಿ ಕಿತ್ತುಕೊಂಡು ಬರುತ್ತಿದೆ. ಈಗಾಗಲೇ ಹಿಂದೆ ಒಂದು ಕಿಲೋಮೀಟರ್ ರಸ್ತೆ ಕಾಮಗಾರಿ ಮುಗಿದಿದ್ದು, ಅಲ್ಲಲ್ಲಿ ಗುಂಡಿಗಳು ಈಗಾಗಲೇ ಬಿದ್ದಿವೆ. ಅದಕ್ಕಾಗಿ ಗುಂಡಿಗಳನ್ನ ಕಾಟಾಚಾರಕ್ಕಾಗಿ ಮುಚ್ಚಿ ಕಳಪೆ ಕಾಮಗಾರಿ ಮಾಡಿದ್ದಾರೆ. ತಾಲೂಕಿನಲ್ಲಿ ಹಲವಾರು ರಸ್ತೆಗಳು ಕೇವಲ ಕಾಟಾಚಾರಕ್ಕಾಗಿ ನಿರ್ಮಿಸಿ ಕಳಪೆ ಕಾಮಗಾರಿ ಮಾಡಿ ಅಭಿವೃದ್ಧಿ ಹೆಸರಿನಲ್ಲಿ ಹಣ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಕೂಡಲೇ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆಯ ಸ್ಥಿತಿಗತಿ ಪರಿಶೀಲಿಸಿ ಅಂದಾಜು ಪಟ್ಟಿಯಂತೆ ಉತ್ತಮ ಗುಣಮಟ್ಟದ ರೀತಿಯಲ್ಲಿ ಕಾಮಗಾರಿ ನಡೆಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಯನ್ನ ಬಗೆಹರಿಸುತ್ತಾರಾ ಎಂದು ಕಾದು ನೋಡಬೇಕಿದೆ.
ಅಫ್ಜಲ್ಪುರ್ ತಾಲೂಕಿನಲ್ಲಿ ಬರುವಂಥ ಬಂದರವಾಡ ಗ್ರಾಮದಿಂದ ಏನು ತೆಗ್ಗೇಳಿ ಸಿರ್ಸಿಗಿ ಗ್ರಾಮದವರೆಗೆ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆ ಕೆ ಆರ್ ಡಿ ಬಿ ವತಿಯಿಂದ ರಸ್ತೆ ಕಾಮಗಾರಿ ಮಾಡಲಾಗ್ತಿದ್ದು, ಈ ಒಂದು ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದ್ದು, ಇದರಲ್ಲಿ ಪರಿಶೀಲನೆ ಮಾಡಿ ನೋಡಿದಾಗ ಮೆಟ್ಲಿಂಗ ಕೇವಲ ಒಂದೇ ಲೇಯರ್ ಹಾಕಿದಾರ. ಅದರ ನಂತರ ಏನು ಡಾಂಬರೀಕರಣ ಮಾಡ್ಯಾರ, ಬರೀ ಅರ್ಧ ಇಂಚ್ ಮಾಡ್ಯಾರ. ಆ ಅರ್ಧ ಇಂಚ್ ಡಾಂಬರೀಕರಣ ಮಾಡಿರೋದ್ರಿಂದ ಮಕ್ಕಳು, ಚಿಕ್ಕ ಮಕ್ಕಳು ಇವತ್ತು ಕೈಯಾಗ ಹಿಡಿದು ಕಿತ್ತಲ್ಗತ್ತಾರ. ತಾವು ನೋಡಿದ್ರಿ, ಈಗ ಈಗ ತಾನೇ ನಾವೇ ಕಿತ್ತು ತೋರಿಸಿದೀವಿ. ಪದರ್ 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 ಕಿತ್ತು ಬರ್ಲಕತ್ತದ. ಈ ರೀತಿಯಾಗಿ ಆದ್ರೆ ಹ್ಯಾಂಗ ಮುಂದೆ ರಸ್ತೆ ಇವತ್ತಿನ ದಿವಸ ಸುಮಾರು ಹತ್ತು ಹದಿನೈದು ವರ್ಷಗಳಲ್ಲಿ ನಡಿಬೇಕು? ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳು ಕೂಡಲೇ ಈ ಒಂದು ರಸ್ತೆಯನ್ನು ಪರಿಶೀಲನೆ ಮಾಡಿ, ಇಲ್ಲಿರುವಂಥ ಏನು ಮೆಟ್ಲಿಂಗ್ ಏನು ಮಾಡಿದರು ಅದನ್ನು ಪೂರಾ ಪೂರಾ ಒಂದೇ ಲೇಯರ್ ಮಾಡಿ ಕಳಪೆ ಮಾಡಿದಾರೆ. ಅದ್ರ ಮ್ಯಾಲ ಏನು ಒಂದು ಲೇಯರ್ ಡಾಂಬಾರ್ ಹಾಕ್ಯಾರ, ಅದನ್ನು ಕೂಡ ಒಂದು ಅರ್ಧ ಇಂಚನೂ ಇಲ್ಲ, ಮ್ಯಾಲಿನ ಮೇಲೆ ಕಿತ್ತಲ್ಗತ್ತದ. ಅದಕ್ಕೆ ಈ ಬಗ್ಗೆ ಭಾಳ ಗಂಭೀರವಾಗಿ ಪರಿಗಣಿಸಿ ಈ ಒಂದು ರಸ್ತೆ ಏನು ಎಸ್ಟಿಮೇಟ್ನಲ್ಲಿ ಏನಿದೆ ಪ್ರಾವಿಷನ, ಅದರ ಪ್ರಕಾರ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಉಪಯೋಗ ಮಾಡಿ ರಸ್ತೆ ಕಾಮಗಾರಿ ಮಾಡಿದ್ರೆ ಈ ಭಾಗಕ್ಕೂ ಕೂಡ ಎಲ್ಲ ಜನರಿಗೆ ಅನುಕೂಲ ಆಗ್ತದೆ.